ಇಲ್ಲಿ ಕುಡುಕ್ ಗಂಡು ಕಟ್ಕೊಂಡು ಬೇಕಾದಂಥ ಕೊಲೆ ಕೊಟ್ಟು ನನಗೆ ಬೇಕಾದಂಥ ಶಿಕ್ಷೆ ಬಂಧನ ಮಾಡಿ ಹೊಡೆದು ಬಡ್ದು ಮೈ ಮೂಳೆ ಎಲ್ಲ ಮುರಿದ. ಹಂಗೂ ನಂಬ್ದಿಲ್ಲ. ಮದುವೆ ಚಿನ್ವೆಲ್ಲ ಓಡಾಡ್ಸೋನು, ಚಪ್ಪಲಿ ಕಳ್ಕೊಂಡು ಮದುವೆಲೆಲ್ಲ ಓಡಾಡಿಸಿ ಹೊಡಿಯೋನು ಕಣ್ಮಗ. ಮಗ ಆಸ್ತಿಗೆಲ್ಲ ಸೈನ್ ಹಾಕಿಸ್ಕೊಂಡು ಈಚೆಗೆ ತಳ್ಳಿ ಹೊಡೆದು 12 ಗಂಟೆ ರಾತ್ರಿ ಇಷ್ಟೆಲ್ಲನೂ ಮಾಡ್ದೆ. ಮಾಡಿ ಇವತ್ತು ಅನುಭವಿಸ್ತಾ ಇದ್ದೀನಿ. ನನ್ನ ಕಷ್ಟ ಯಾರಿಗೂ ಬೇಡ ಕಣವ. ನಮ್ಮ ಜೀವನಕ್ಕೆ ಅದೇ ಸಿದ್ದರಾಮಯ್ಯ ದುಡ್ಡು ಕೊಡ್ತಾನಲ್ಲವ, ಅದೇ ಜೀವನ ಕೂಲಿ ಕಂಬಳ ಮಾಡ್ತೀನಿ ಕಣವ.
ಒಬ್ಬಳು ತಾಯಿ 10 ಮಕ್ಕಳನ್ನು ಸಾಕ್ತಾಳೆ. ಆದರೆ ಅದೇ 10 ಮಕ್ಕಳು ಒಬ್ಬ ತಾಯಿನ ಸಾಕೋಕ್ಕಾಗ್ತಾ ಇಲ್ಲ. ಯಾಕೆ ಹೀಗಾಗ್ತಾ ಇದೆ? ಯಾವ ತಂದೆ ತಾಯಿರು ತಮ್ಮ ಮಕ್ಕಳು ಮುಂದೆ ತಮ್ಮನ್ನು ಸಾಕ್ತಾರೆ ಅಥವಾ ಸಾಕಬೇಕು ಅಂತ ಅಂದ್ಕೊಂಡು ಮಕ್ಕಳನ್ನು ಸಾಕೋದಿಲ್ಲ. ತಮ್ಮೆಲ್ಲ ಪ್ರೀತಿ ವಿಶ್ವಾಸವನ್ನು ಧಾರೆ ಎರೆದು ಮಕ್ಕಳನ್ನು ಸಾಕ್ತಾರೆ. ಕಾಲ ಸರೀತಾ ಇದ್ದ ಹಾಗೆ ಮಕ್ಕಳು ದೊಡ್ಡವರಾಗ್ತಾರೆ, ದೊಡ್ಡವರು ಮಕ್ಕಳಾಗ್ತಾರೆ. ಆಗ ದೊಡ್ಡವರಿಗೆ ವಯಸ್ಸಾಗ್ತಾ ಇದ್ದ ಹಾಗೆ ದೇಹ ಕ್ಷೀಣ ಆಗುತ್ತೆ, ದೇಹದಲ್ಲಿ ಶಕ್ತಿ ಕಡಿಮೆ ಆಗುತ್ತೆ. ಆಗ ಮಕ್ಕಳ ಆಶ್ರಯ ಬೇಕೇ ಬೇಕಾಗತ್ತೆ. ನಾನಿವತ್ತು ಊರಿಂದ ಬಂದು ನಮ್ಮೂರ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ಕಾಯ್ತಾ ಕೂತಿರುವಾಗ ಅಂಥದ್ದೊಬ್ಬ ನತದೃಷ್ಟ ತಾಯಿಯ ಪರಿಚಯ ಆಯಿತು. ಹೀಗೆ ಮಾತಾಡ್ತಾ ಅವರು ತಮ್ಮ ವೇದನೆಯನ್ನೆಲ್ಲ ನನ್ನಲ್ಲಿ ಹೇಳಿಕೊಂಡ್ರು. ಅವ್ರ ಕಥೆ ಕೇಳಿ ನನಗೆ ತುಂಬ ಬೇಜಾರಾಯಿತು. ಯಾಕೆ ಕಾಲ ಹೀಗಾಗೋಯ್ತು ಅಂತ ಅನ್ನಿಸ್ತಾ ಇದೆ. ನೀವೇನಂತೀರಾ? ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ.
ಬೆಂಗಳೂರಲ್ಲಿ ಹುಟ್ಟಿ ಬೆಳೆದು, ಚಿಕ್ಲಾಲ್ ಭಗತ ಪ್ರೈಮರಿ ಸ್ಕೂಲು, ಅಲ್ಲಿ ಹುಟ್ಟಿ ಬೆಳೆದು, ಅಲ್ಲಿ ನಮ್ಮ ತಾತನ ಮನೆ. ಅಲ್ಲಿಂದ ಮಂಡ್ಯದಲ್ಲಿ ನಮ್ಮ ತಾಯಿ ಮಂಡ್ಯದ ಹತ್ರ ಮದುವೆ ಆಗಿದ್ದು ಹಳ್ಳಿಗೆ. ಅಲ್ಲಿ ಮದುವೆ ಆಗಿ ನಮ್ಮ ತಾಯಿ ಮನೆಯಲ್ಲಿ ಮದುವೆ ಮಾಡಿದ್ರು ಇಲ್ಲಿಗೆ. ನಮ್ಮ ತಾತನ ಮನೆಯಿಂದ ಕರ್ಕೊಂಬಂದು ನಮ್ಮ ತಾಯಿ ನಮ್ಮ ತಂದೆ ಇಲ್ಲಿಗೆ ಮದುವೆ ಮಾಡಿದ್ರು. ಇಲ್ಲಿ ಕುಡುಕ್ ಗಂಡು ಕಟ್ಕೊಂಡು ಬೇಕಾದಂಥ ಕೊಲೆ ಕೊಟ್ಟು ನನಗೆ ಬೇಕಾದಂಥ ಶಿಕ್ಷೆ ಬಂಧನ ಮಾಡಿ.
ಏನು ಮಾಡ್ತಿದ್ರು?
ಸೂಳೆ ಕಟ್ಕೊಂಡು ನಾನು ಸೂಳೆ ಮಾಡ್ಕೊಂಡು ಒಬ್ಳು.
ಹೊಡಿತಾ ಇದ್ರ ನಿಮಗೆ?
ಹೊಡೆದು ಬಡ್ದು ಮೈ ಮೂಳೆ ಎಲ್ಲ ಮುರಿದ. ಏಳೆಂಟು ಎಮ್ಮೆ ಎಟ್ಟಿಗೆ ಒಂದು ಎಮ್ಮೆ ಇಟ್ಟಿದ್ರು ಅಪ್ಪನ ಮನೆಯಿಂದ. ಅದು ಮೇಯಿಸಿ ಹುಲ್ ತಂದು ಎಮ್ಮೆ ಮೇಯಿಸಿ ನಾಲ್ಕು ಮಕ್ಕಳು ಬಾಣತನ ಮಾಡಿ, ನಾಲ್ಕು ಮಕ್ಕಳು ಮದುವೆ ಮಾಡಿ ಬಾಣತನ ಮಾಡಿ. ಹಂಗೂ ನಂಬ್ದಿಲ್ಲ. ಮದುವೆ ಚಿನ್ವೆಲ್ಲ ಓಡಾಡ್ಸೋನು, ಚಪ್ಪಲಿ ಕಳ್ಕೊಂಡು ಮದುವೆಲೆಲ್ಲ ಓಡಾಡಿಸಿ ಹೊಡಿಯೋನು ಕಣ್ಮಗ. ಅಷ್ಟು ಕಷ್ಟಪಟ್ಟು ನೀಸಿ ಈಗಲೂ ಮಗನ ತಿನ್ನೋನು ನಮಗೆ ನೆಮ್ಮದಿ ಕೊಡ್ತಾಯಿಲ್ಲ. ಆಸ್ತಿ ಪಾಸ್ತಿ ಎಲ್ಲ ಹೊಟ್ಟೆ ಬಟ್ಟೆ ಕಟ್ಟಿ ಒಂದೊತ್ತು ಉಂಡ್ರೆ ಒಂದೊತ್ತು ಹಸ್ಕ ಮನಿಕಂದು ಎಲ್ಲ ಉಳಿಸಿದ್ದೆ. ಇವತ್ತು ಎಲ್ಲ ಮೆಜಾರಿಟಿ ಬಂದರು ಮಕ್ಕಳು ಸಾಕ್ತತ್ಕ ಸೌದೆ ಹೊಡೆದು ಕಪ್ಪ ಸುರಿದು ಸಾಕ್ತತ್ಕ ಇವತ್ತು ಮಕ್ಕಳೆಲ್ಲ ಮೆಜಾರಿಟಿ ಬಂದರು. ಮಗ ಆಸ್ತಿಗೆಲ್ಲ ಸೈನ್ ಹಾಕಿಸ್ಕೊಂಡು ಈಚೆಗೆ ತಳ್ಳಿ ಹೊಡೆದು 12 ಗಂಟೆ ರಾತ್ರಿ ಇಷ್ಟೆಲ್ಲನೂ ಮಾಡ್ದೆ. ಈಗ ಬೇರೆ ಇವನು ಹಳೆ ಮನೆ, ಅದು ಎಲ್ಲ ಮುರ್ಕಲು ಮನೆ, ಅದರಲ್ಲಿ ಇವನು ಅದರಲ್ಲಿ ಇರ್ಕೊಡೋಲ್ಲ ಮಗ.
ಅಂಥ ಪರಿಸ್ಥಿತಿಯಲ್ಲೇ ನಾನು ಮಾಡಿ ಇವತ್ತು ಅನುಭವಿಸ್ತಾ ಇದ್ದೀನಿ. ನನ್ನ ಕಷ್ಟ ಯಾರಿಗೂ ಬೇಡ ಕಣವ.
ಯಾವ ಊರು ಅಮ್ಮ ನೀವು?
ಇಲ್ಲಿ ಕಾಮಕೊಪ್ಪಲವ್ರು.
ಕಾಮನ್ಕೊಪ್ಪಲು.
ಕಾಮಕೊಪ್ಪಲು.
ಇವಾಗ ನೀವು ಜೀವನಕ್ಕೆ ಏನು ಮಾಡ್ತೀರಾ ನೀವು?
ನಮ್ಮ ಜೀವನಕ್ಕೆ ಅದೇ ಸಿದ್ದರಾಮಯ್ಯ ದುಡ್ಡು ಕೊಡ್ತಾನಲ್ಲವ, ಅದೇ ಜೀವನ. ಕೂಲಿ ಕಂಬಳ ಮಾಡ್ತೀನಿ ಕಣವ. ಕೂಲಿ ಕಂಬಳ ಮಾಡಿ ಆ ಜೀವನ ಸಾಕ್ತಾವನಿ. ಎಲ್ಲನೇ ಸೈನ್ ಹಾಕಿಸ್ಕೊಂಡು ಈಚೆಗೆ ತಳ್ಬಿಟ್ಟ. ಈಗ ಹಿಂಗೆ ಹೆಣ್ಮಕ್ಳ ಮನೆಗೆ ಬರ್ತೀನಿ, ಹೋಯ್ತೀನಿ, ಕಾಯಿಸ್ಕೊ ಬೇಯಿಸ್ಕೊ ತಿಂದರೆ ಅದು ಮನೆ ಬೀಗಾರೆ ಅಂತ ಚಚ್ಚಾಕ್ತಾ ಎಲ್ಲ ತೆಗ್ದು ಈಚೆಗಿಟ್ಟ. ಅಲ್ಲಿ ಈಗ ಮಗಂತೇನೋ ನೆಮ್ಮದಿ ಕೊಡ್ತಾ ಇಲ್ಲ ಕಣ್ಮಗ. ಕಷ್ಟ ಎಲ್ಲ ಅನುಭವಿಸಿ ಇವತ್ತು ಪರಿಸ್ಥಿತಿ ನೋಡಿ, ಪರಿಸ್ಥಿತಿ ಹಿಂಗಾಯ್ತು.
ಅಂದರೆ ಗಂಡನೂ ನೀವು ಸುಖಪಟ್ಟಿಲ್ಲ?
ಇಲ್ಲ, ಗಂಡ ತೀರ್ಕಂಡ. ಇಷ್ಟಪಟ್ಟು.
ಈಗ ಮಕ್ಕಳದ ಇದರಲ್ಲೂ ನೀವು ಸುಖ ಪಡ್ತಾ ಇಲ್ಲ?
ಹೆಣ್ಮಕ್ಳೆಲ್ಲ ಮದುವೆ ಮಾಡ್ಬಿಟ್ಟು, ಹೆಣ್ಮಕ್ಳದೇನೋ ಸರಿ ಆಯ್ತು ಮಗ. ಇವಾಗ ಮಗನ್ ತಿನ್ನೋನು ಸರಿ ಇಲ್ಲ, ಮಗನ್ ತಿನ್ನೋನು ಸರಿ ಇಲ್ಲ.
ಅಳಬೇಡಿ ಸುಮ್ಮನೆ.
ಅಳ್ಬೇಡಿ ಅಂದರೆ ನನ್ನ ಕಿಚ್ಚು ಎಷ್ಟದ ಗೊತ್ತ ಮಗ. ಬೇಜಾನ್ ಕಷ್ಟಪಟ್ಟು ಬೇಜಾನ್ ಒಡೆಯರ್ ಕೈಲೆಲ್ಲ ಹೊಡಿಸ್ಕೊಂಡು ಪಡಿ ಅವ್ನು ಇಟ್ಕೊಂಡು ಮಕ್ಕಳು ಸುಧಾ ಹೊಡೆದವ್ರ ನನಗೆ. ಅಷ್ಟು ಕಷ್ಟ ಎಲ್ಲ ನಾನು ಭೋಗಿಸ್ತೀನಿ. ಈಗಲೂ ನೆಮ್ಮದಿಲ್ಲ ನನಗೆ.
ಈಗ ಜೀವನಕ್ಕೆ ಅದೇನು ಮಾಡ್ತೀರಾ?
ಅದೇ ಜೀವನ. ಅದೇ 2,000 ರೂಪಾಯಿ ಬರ್ತದಲ್ಲ, ಇವಾಗ ಕರ್ದವ್ರಿಗೆ ಒಗ್ಗೆ ಐತೆ.
ಈ ವಯಸ್ಸಲ್ಲಿ ಹೋಗಿ ಮಾಡ್ತೀರಾ?
ಇನ್ನೇನಪ್ಪ ಮಾಡಿ, ಕರ್ದವ್ರಿಗೆ ಒಗ್ಗೆ ಐತೆ.
ಇಬ್ಬರೇ ಇಬ್ಬರು ಗಂಡು ಮಕ್ಕಳ?
ಇಬ್ಬರು ಗಂಡು ಮಕ್ಕಳು.
ಇಬ್ಬರು ನೋಡ್ಕೊಳ್ಳಲ್ಲ?
ಅಯ್ಯೋ, ಯಾರೂ ನೋಡಲ್ಲ ಮಗ, ಯಾರೂ ನೋಡಲ್ಲ. ಹೋಗಿ ಅರಣ್ಯ ಇಲಾಖೆಯಲ್ಲಿ ಸಂದೇನ ಹೊಂಟೋಗ್ರು, ಕಾಯ್ಕೊಂಡು ಹೊಂಟೋಗ್ರು. 12 ಗಂಟೆ ಹತ್ರ ಹೊಂಟೋಗ್ಬಿಡಲಿ ಮರ ಕಡ್ಕೊ ಬರಕ್ಕೆ ಕೊಡ್ಲಿ ತಕ್ಕಂದು.
ಏನಕ್ಕೆ?
ಸೌದೆಗೆ. ಇನ್ನು ಮಾರ್ಬೇಕಲ್ಲ, ಸೌದೆ ಸೀಳಿ ಮಾರಿ ಮಕ್ಕಳಿಗೆ ಬಾಣ್ತಿರ್ಗೆಲ್ಲ ಅಂಬಳಿ ಗಂಜಿ ಬಿಡ್ಬೇಕಲ್ಲ ಅವ್ರಿಗೆಲ್ಲ. ಮನೆ ಕತ್ತಾನೆ ಎಲ್ಲ ರೋಡ್ನವರು ಅದೇ ಹಣ ಅರಣ್ಯ ಇಲಾಖೆಯವರೆಲ್ಲ ಮನೆಗೆ ಹೊಂಟೋದ್ಮೇಲೆ ಹೋಗಿ ಮರ ಕಡ್ಕೊಬಂದು ಹೆಗಲ ಮೇಲೆ ಮಡಿಕೊಬಂದು ಅದು ಕಡ್ದು ಅದು ಸೀಳಿ ತಕೊಂಡೋಗಿ ಒಡ್ರಿಗೆ, ಅದೇ ಒಡ್ರು ಇರ್ತಾರಲ್ಲ ಅವ್ರಿಗೆ ಮಾರಿ ಅಲ್ಲಿ ದುಡ್ಡು ಇಸ್ಕೊಬಂದು ಇಲ್ವಲ್ಲಿ ಕೊಡೋಗಿ 2 ಕೆಜಿ 3 ಕೆಜಿ ಅಕ್ಕಿ ತಕೊ ಓಡ್ಬರೋದು.
ಮಕ್ಕಳನ್ನ ಸಾಕು.
ಮಕ್ಕಳು ಸಾಕಾಗ ಎಷ್ಟು ಕಷ್ಟ ಇತ್ತು ಮಗ ಅವತ್ತು ನನಗೆ. ಇವತ್ತು ಮಗನ ತಿನ್ನೋ ಹಿಂಗೆ ಮಾಡಿದ್ನಲ್ಲ ಸರ್.
ಪೆನ್ಷನ್ ಬರಲ್ವಾ ನಿಮಗೆ?
ಟೆನ್ಷನ್ ಎಲ್ಲ ಬರ್ತದೆ.
ಪೆನ್ಷನ್ ಬರಲ್ವಾ? ಬರ್ತದೆ. ಅದೆಷ್ಟು ಸಾಕಾಯ್ತದೆ ಅದು. ಅದೇ ಒಂದು ಕಾಯಿಲೆ ಕಾಸಾಲೆ ಒಂದು ಇದು ಹುಷಾರು ತಪ್ಪಿದ್ರೆ ಎಲ್ಲ ಒಂದು ಮಾತ್ರೆ ಇದಕ್ಕೆ
ಎಲ್ಲ ಮಾತ್ರೆ ಗೀತ್ರೆ ಕೂಲಿ ಕಂಬಳ ಮಾಡತಕ್ಕತ್ತೀನಿ ಕಣ್ಮಗ. ಕೊಡಲ್ಲ ಯಾರು, ಯಾರು ಕೊಡಲ್ಲ.
ಅಳಬೇಡಿ, ಸುಮ್ಮನಿರಿ. ಇಂಥದ್ದೆಷ್ಟು ತಾಯಂದರು ಹೀಗೆ ದುಃಖ ಪಡ್ತಾ ಇದ್ದಾರೋ, ಎಷ್ಟು ತಾಯಂದರು ತಾವು ಸಾಕಿ ಬೆಳೆಸಿದ ಮಕ್ಕಳಿಂದಲೇ ಅನ್ಯಾಯಕ್ಕೊಳಗಾಗಿದ್ದಾರೋ. ಯಾಕೆ ಮಕ್ಕಳು ಇಷ್ಟು ಕ್ರೂರಿಗಳಾಗ್ತಾರೆ ಅಂತ ಅನಿಸುತ್ತೆ. ಅವರು ಚಿಕ್ಕವರಿರುವಾಗ ಆ ತಾಯಿ ತನ್ನ ಹೊಟ್ಟೆ ತುಂಬದಿದ್ರೂ ಸರಿಯೇ ಮಕ್ಕಳಿಗೆ ಕೂಲಿನೋ ನಾಲಿನೋ ಮಾಡಿ ಎಲ್ಲಿಂದನೋ ತಂದು ಹೊಟ್ಟೆ ತುಂಬಿಸಿ ಸಾಕಿ ಬೆಳೆಸಿರ್ತಾಳೆ. ಅವರು ಚಿಕ್ಕವರಿರುವಾಗ ಏನೇ ತಪ್ಪು ಮಾಡಿದ್ರೂ ಅವರನ್ನು ಕ್ಷಮಿಸಿ ಅವರುಗಳಿಗೆ ಒಂದು ಜೀವನ ರೂಪಿಸಿಕೊಡುವಂಥ ಮತ್ತು ಸಮಾಜದಲ್ಲಿ ಅವ್ರಿಗೊಂದು ಸ್ಥಾನಮಾನ ಸಿಗುವ ಹಾಗೆ ಮಾಡುವಂಥ ತಾಯಂದಿರಿಗೆ ಅವರು ವಯಸ್ಸಾದ ಕಾಲದಲ್ಲಿ ಅಕಸ್ಮಾತ್ ಅವರಿಂದ ಏನೇ ಒಂದು ತಪ್ಪಾಗಿದ್ದರೂ ಸಹ ಅದನ್ನು ಮನ್ನಿಸುವಂಥ ಮನಸ್ಸು ಯಾಕೆ ಮಕ್ಕಳಿಗಿರೋದಿಲ್ಲ ಅನಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಯಾರು ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.